ಹಾಯ್, ನಾವು ತುಂಬ ಸುಂದರವಾಗಿ ಕಾಣಿಸ್ಬೇಕು ಅಂತ ಪಾರ್ಲರ್ಗಳಿಗೆ ಹೋಗ್ಬಿಟ್ಟು ಮೆನಿಕ್ಯೂರು, ಪೆಡಿಕ್ಯೂರು, ಫೇಶಿಯಲ್ಲು, ವ್ಯಾಕ್ಸಿಂಗು ಅಂತೆಲ್ಲ ಮಾಡಿಸ್ತೀವಿ, ನಿಜ ಅಲ್ವಾ? ಅದೇ ರೀತಿ ನಮ್ಮ ದೇಹನ ಒಳಗಿನಿಂದನೂ ಕ್ಲೆನ್ಸ್ ಮಾಡಿ ಡಿಟಾಕ್ಸ್ ಮಾಡಿ ಹೆಲ್ತಿಯಾಗಿ ಇಟ್ಕೊಳ್ಳೋದು ಅಷ್ಟೇ ಮುಖ್ಯ ಆಗುತ್ತೆ. ಅದನ್ನು ನಾವು ಈ ಬಾಳೆ ದಿಂಡನ್ನು ಬಳಸಿ ನಮ್ಮ ಅಡುಗೆಯಲ್ಲಿ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ನಾನಿವತ್ತು ಈ ಬಾಳೆ ದಿಂಡನ್ನು ಬಳಸಿ ರಾಯ್ತನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲು ಬಾಳೆ ದಿಂಡನ್ನು ಈ ರೀತಿ ಹೆಚ್ಕೊಂಡು ಮೇಲ್ಗಡೆಯಿಂದ ಒಂದು ಸೀಳ್ ಮಾಡಿ ಹೊರಗಿನಿಂದ ಸಿಪ್ಪೆ ಎಲ್ಲ ತೆಗೆದು ಹಾಕಬೇಕಾಗತ್ತೆ. ನಾವು ಒಳಗಡೆ ಗಟ್ಟಿಯಾಗಿರೋ ದಿಂಡು ಸಿಕ್ಕತ್ತೆ ಈ ಥರ. ಆ ದಿಂಡನ್ನು ಈ ರೀತಿ ಬಿಲ್ಲೆಯಾಗಿ ಹೆಚ್ಕೊಂಡು ಮಧ್ಯ ಬರೋ ಅಂಥ ನಾರನ್ನೆಲ್ಲ ತೆಕ್ಕೋಬೇಕಾಗತ್ತೆ. ಪ್ರತಿ ಸರಿ ನಾವು ಸ್ಲೈಸ್ ಮಾಡಿದಾಗಲೂ ಕೂಡ ಈ ರೀತಿ ನಾರನ್ನು ತೆಗೆದು ಫಸ್ಟು ಕ್ಲೀನ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಇದರಲ್ಲೇ ಗೊತ್ತಾಗತ್ತೆ ಎಷ್ಟು ಫೈಬರ್ ಇದೆ ಈ ತರಕಾರಿಲಿ ಅಂತ. ಈ ತರಕಾರಿನ ಬಳಸಿ ಬಹಳಷ್ಟು ಅಡುಗೆಗಳನ್ನ ಮಾಡ್ಬೋದು. ಈ ತರಕಾರಿನ ರೆಗ್ಯುಲರ್ ಆಗಿ ಬಳಸೋದ್ರಿಂದ ವೆಯ್ಟ್ ಲಾಸ್ ಕೂಡ ಸುಲಭವಾಗಿ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಕಿಡ್ನಿಲಿರೋ ಸ್ಟೋನ್ಸ್ ಕೂಡ ತೆಗೆದುಹಾಕುವಂಥ ಶಕ್ತಿ ಇದಕ್ಕಿದೆ. ಈ ರೀತಿಯಾಗಿ ಹೆಚ್ಚಿಟ್ಕೊಂಡ ಬಿಲ್ಲೆಗಳು ಬೇಗ ಕಪ್ಪಾಗೋದ್ರಿಂದ ಒಂದು ಬೌಲಲ್ಲಿ ನೀರಿಟ್ಕೊಂಡು ಅದಕ್ಕೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಆಮೇಲೆ ಈ ಬಿಲ್ಲೆಗಳನ್ನ ಎರಡರಿಂದ ಮೂರು ಈ ಥರ ಜೋಡಿಸ್ಕೊಂಡು ಸ್ಲೈಸ್ಗಳನ್ನಾಗಿ ಮಾಡಿ ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ನಾನಿವತ್ತು ರಾಯ್ತ ಮಾಡ್ತಾಯಿರೋದ್ರಿಂದ ಇದು ಎಷ್ಟು ಸಣ್ಣದಾಗಿರುತ್ತೋ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೀವು ಬೇಕಾದ್ರೆ ವೆಜಿಟೇಬಲ್ ಚಾಪರ್ನ ಯೂಸ್ ಮಾಡಿ ಕೂಡ ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೋಬೋದು. ನಾವು ಈರುಳ್ಳಿನೆಲ್ಲ ಹೆಚ್ಚ್ತೀವಲ್ಲ, ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಆದರೆ ಇದನ್ನು ಹೆಚ್ಚಿದ ತಕ್ಷಣವೇ ನೀರಲ್ಲಿ ಹಾಕ್ತಾನೇ ಇರಬೇಕಾಗತ್ತೆ. ನೆಕ್ಸ್ಟ್ ಈಗ ನಾನು ಹೆಚ್ಚಿಟ್ಕೊಂಡಿರುವಂಥ ಬಾಳೆ ದಿಂಡನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆಲ್ಲ ಮಿಕ್ಸ್ ಮಾಡೋಣ. ಒಂದು ಹಸಿಮೆಣಸಿನ್ಕಾಯಿನ ಈ ಥರ ಸೀಳಿ ಸಣ್ಣದಾಗಿ ಹೆಚ್ಚಿಟ್ಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೋತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿನ ಹಾಕ್ತಾ ಇಲ್ಲ, ಬೇಕಾದರೆ ನೀವು ಈರುಳ್ಳಿನ ಕೂಡ ಸಣ್ಣದಾಗಿ ಹೆಚ್ಚಾಕೋಬೋದು. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಸಿ ಕೊಬ್ಬರಿಯನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸ್ವೀಟಾಗಿರೋ ಮೊಸರನ್ನು ಕೂಡ ಹಾಕೋತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ದಾಳಿಂಬೆನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಾನು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈಗ ನಾನು ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಅಂಥ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಅದ್ಭುತ ರುಚಿ ಇರೋವಂಥ ಸೂಪರ್ ಹೆಲ್ತಿ ರೆಸಿಪಿನ ಐದೇ ನಿಮಿಷದಲ್ಲಿ ನೀವು ರೆಡಿ ಮಾಡ್ಕೋಬೋದು. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿನ ನೋಡಿ ನಿಮಗೆ ಇನ್ನೂ ಸ್ವಲ್ಪ ಲಿಕ್ವಿಡ್ ಆಗಬೇಕಾಗಿದ್ದರೆ ಇನ್ನೊಂದು ಅರ್ಧ ಕಪ್ಪು ಮೊಸರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಈಗ ಒಂದು ಸಿಂಪಲಾಗಿ ಒಂದು ಒಗ್ಗರಣೆನ ಹಾಕ್ಬಿಡೋಣ. ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ, ಇಂಗನ್ನು ಹಾಕಿ ಒಂದು ಒಗ್ಗರಣೆನ ಹಾಕಿದ್ರೆ ಹೆಲ್ತಿಯಾಗಿರೋ ರಾಯ್ತ ರೆಡಿ ಆಗುತ್ತೆ. ಇದನ್ನು ವಾಂಗಿಬಾತು, ಪಲಾವು ಯಾವುದ್ರ ಜೊತೆಗಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Stay healthy, stay happy. Thank you for watching.